Shivamoggaದಲ್ಲಿ ನಾಳೆ ವಿಶೇಷ ಕ್ರೀಡೋತ್ಸವ ನಡೆಯಲಿದೆ. G C sports and cultural club ಮುಂದಾಳತ್ವದಲ್ಲಿ ಕೆಸರುಗದ್ದೆ ಕ್ರೀಡೋತ್ಸವ ಗೋಂದಿಚಟ್ನಹಳ್ಳಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಾಲಿಬಾಲ್, ಹಗ್ಗ ಜಗ್ಗಾಟ, ಹ್ಯಾಂಡ್ಬಾಲ್, ಬಾಕ್ಸ್ ಇಂದ ಕ್ರಿಕೆಟ್, ನಿಧಿ ಶೋಧ, ಥ್ರೋಬಾಲ್, ಮಡಿಕೆ ಒಡೆಯುವ ಕ್ರೀಡೆ ಮೊದಲಾದ ಕ್ರೀಡೆಗಳನ್ನು ಮತ್ತು ಭತ್ತದ ನಾಟಿಯ ಬಗ್ಗೆ ಈ ಕ್ರೀಡಾಕೂಟದಲ್ಲಿ ತಿಳಿಸಲಾಗುತ್ತದೆ. ಈ ಕ್ರೀಡಾಕೂಟವು ಆಗಸ್ಟ್ ಹತ್ತರಂದು ನಡೆಯಲಿದ್ದು, ಈ ಕ್ರೀಡಾಕೂಟದ ಮುಂದಾಳತ್ವವನ್ನು Shivamoggaದ G C sports and cultural club ವಹಿಸಿಕೊಂಡಿದೆ. ಜೆಸಿಐನ ಸದಸ್ಯರನ್ನ ಒಳಗೊಂಡು ಸಾರ್ವಜನಿಕರು ಈ ಕ್ರೀಡಾಕೂಟದಲ್ಲಿ ಭಾಗಿಯಾಗಲು ಅವಕಾಶ ಕಲ್ಪಿಸಲಾಗಿದೆ. ಈ ಕುರಿತು ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕ್ಲಬ್ನ ಅಧ್ಯಕ್ಷ ಚಂದ್ರಹಾಸ ಶೆಟ್ಟಿ ಮಾಹಿತಿ ನೀಡಿದರು.
ದಿವಸ Shivamoggaದ ಒಂದು ವಿಶೇಷ ಕ್ರೀಡೋತ್ಸವವನ್ನು ನಾವು ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೆ ಈ ಕ್ರೀಡಾ ಈ ಕ್ರೀಡಾ ಕಾರ್ಯಕ್ರಮ ನಡೆಯಲಿದೆ. ನಮ್ಮ Shivamoggaದ ಹತ್ತಿರನೇ, ಇಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರದ ಗೋಧಿ ಚಟ್ನಿಯಲ್ಲಿ ಈ ಕಾರ್ಯಕ್ರಮ ಕೆಸರುಗದ್ದೆ ಕಾರ್ಯಕ್ರಮ ಅಂತ ಒಂದು ಕ್ರೀಡೋತ್ಸವ ಅಂತ ನಾವು ಸ್ಪೋರ್ಟ್ಸ್ ಆ್ಯಂಡ್ ಮತ್ತು ಕಲ್ಚರ್ ಕ್ಲಬ್ ಶಿವಮೊಗ್ಗ ಇವರ ವತಿಯಿಂದ ನಡೀತಾ ಇದೆ. ನಮಗೊಂದು ತುಂಬಾ ದಿನದ ಒಂದು ಕನಸಾಗಿತ್ತಿದ್ದು ಇಂಥದ್ದು ಒಂದು ಕ್ರೀಡೋತ್ಸವವನ್ನು ನಾವು ಮಾಡಬೇಕು ಅಂತ. ನಮ್ಮ ದಕ್ಷಿಣ ಕನ್ನಡ ಎಲ್ಲ ಮಾಡ್ತಾ ಇದ್ದಾರೆ, ಅದನ್ನು ಮೊಟ್ಟ ಮೊದಲಾಗಿ ನಾವು Shivamoggaದಲ್ಲಿ ಮಾಡ್ತಾ ಇದ್ದೀವಿ. ಈ ಕೆಸರುಗದ್ದೆ ಕೂಡ ಕ್ರೀಡಾಕೂಟದಲ್ಲಿ volleyball, throwball, running race ಇಂಥ ಅನೇಕ ಕ್ರೀಡೆಯನ್ನ ಈ ಕಾರ್ಯಕ್ರಮದಲ್ಲಿ ನಾವು ನಡೆಸಲಿದ್ದೇವೆ. ಈ ಕಾರ್ಯಕ್ರಮ ಈ ಕ್ರೀಡೋತ್ಸವಕ್ಕೆ ಸ್ಥಳೀಯರ ಸಹಕಾರ, ಜನಪ್ರತಿನಿಧಿಗಳ ಸಹಕಾರ ಪಡೆದುಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇದು ಇದರ ಜೊತೆಗೆ ನಿಮ್ಮ ಸಹಕಾರವನ್ನು ನಾವು, ನಿಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಈ ಕ್ರೀಡಾ ಕ್ರೀಡಾಕೂಟವು ಒಂದು ಹೊಸ ತರದಲ್ಲಿ ಮಾಡ್ತಾ ಇದ್ವಿ. ಯಾಕಂದ್ರೆ ನಮ್ಗೆಲ್ಲ ನಾವು ಚಿಕ್ಕರಿದ್ದಾಗ ಕೆಸರುಗದ್ದೆಯಲ್ಲಿ ಹೋಗಿ ಕುಣಿತಾ ಇದ್ದೀವಿ, ನಡೀತಾ ಇದ್ದೀವಿ, ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಈಗಿನ ಮಕ್ಕಳಿಗೆ, ಈಗಿನ ಜನರೇಷನ್ಗೆ ಕೆಸರುಗದ್ದೆ ಅಂದ್ರೆ ಏನು ಅಂತಲೇ ಗೊತ್ತಿರಲ್ಲ. ಇದೆಲ್ಲರಿಗೂ ಗೊತ್ತಾಗ್ಲಿ, ಇವಾಗಿನ ಜನರೇಷನ್ಗೆ ಗೊತ್ತಾಗ್ಲಿ ಅಂತ ಈ ಒಂದು ಕ್ರೀಡೋತ್ಸವವನ್ನು ಮಾಡ್ತಾ ಇದ್ದೀವಿ. ಖಂಡಿತ ಎಲ್ಲರ ಸಹಕಾರದಿಂದ ಮತ್ತೆ ನಿಮ್ಮೆಲ್ಲರ ಸಹಕಾರದಿಂದ ಇದು ಚೆನ್ನಾಗಿ ನಡೀತದೆ ಅಂತ ನಮ್ ನಮ್ದೊಂದು ಅಭಿಪ್ರಾಯ. ಇದರ ಜೊತೆಗೆ ಇದಕ್ಕೆ ಮುಖ್ಯವಾಗಿ ನಮ್ಮ ಜೆ ಸಿ ಜೆ ಸಿ ಅವರ ಒಂದು ಒಂದು ಬಳಗ, ಅವರ ಕುಟುಂಬಸ್ಥರು ಇದನ್ನು ಹೆಚ್ಚಾಗಿ ಸೇರ್ತಾ ಇದ್ದಾರೆ. ಒಂದು ಇನ್ನೂರಿಂದ ಇನ್ನೂರೈವತ್ತರಿಂದ ಮುನ್ನೂರು ಜನ ಸೇರ್ಬೇಕಂತ ನಮ್ಮ ನಮ್ದೊಂದು ನಿರೀಕ್ಷೆ. ಇವಾಗಲೇ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಇದರ ಜೊತೆಗೆ ಸ್ವಲ್ಪ ನಾವು ಜೆ ಸಿ ಅವರನ್ನು ಬಿಟ್ಟು ಇನ್ನೂ ಸ್ವಲ್ಪ ಹೊರಗಿನವರನ್ನು ತಗೊ ಒಂದು ಐವತ್ತರಿಂದ ಅರವತ್ತು ಜನ ಹೊರಗಿನವರು ತಗೊಳ್ತಾ ಇದ್ದೀವಿ. ಈ ವರ್ಷ ನಮ್ಮ ಪ್ರಪ್ರಥಮ ಮಾಡ್ತಾ ಇರೋದ್ರಿಂದ ಈ ವರ್ಷ ಚೆನ್ನಾಗಿ ನಡೆದೇ ಬರುವ ವರ್ಷ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ನಮ್ದೊಂದು ಈ ನಮ್ಮ J C sports and culture ಕ್ಲಬ್ಬಿನ ಒಂದು ಎಲ್ಲರ ಒಂದು ಒತ್ತಾಸೆಯ ಮೇರೆಗೆ ಈ ಸರಿ ಸಕ್ಸಸ್ ಆದ್ರೆ ಬರುವ ವರ್ಷ ಖಂಡಿತ ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಆ, ನಮಸ್ತೆ. ಕಳೆದ ಒಂದು ವಾರಗಳಿಂದ ಕೆಸರು ಗದ್ದೆಗೆ ಗದ್ದೆಗೆ ಏನೇನು ಬೇಕು ಅದೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಒಳಗಡೆ ಹಗ್ಗ ಜಗ್ಗಾಟ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೀವಿ. ಆಮೇಲೆ ಹ್ಯಾಂಡ್ ಬಾಲು ಮತ್ತು ಬಾಕ್ಸಿಂದ ಕ್ರಿಕೆಟ್ ಅಂತ ಹೇಳಿ ಮಾಡ್ತಿದ್ದೀವಿ. ಆ, ನಿಧಿ ಶೋಧ ಮಾಡ್ತಾ ಇದ್ದೀವಿ. ಆ, ನಿಧಿ ಶೋಧ ಅಂದರೆ ಕೆಸರಲ್ಲಿ ಏನಾರು ಹೂತಿಟ್ಟಿರ್ತೀವಿ, ಅದು ಬಂದವರಿಗೆ ಸಿಲ್ವರ್ ಕಾಯಿನ್ನ ನಾವು ಬೆಳ್ಳಿ ನಾಣ್ಯವನ್ನು ಕೊಡಬೇಕು ಅನ್ನೋದು ಒಂದು ಯೋಚನೆ ಮಾಡಿದ್ದೀವಿ ಸರ್. ಥ್ರೋಬಾಲ್ ಇದೆ. ಮಕ್ಕಳಿಗೆ ಆ, ವಿಶೇಷವಾಗಿ ಆ ಮ್, ಗದ್ದೆಯಲ್ಲಿ ಇಳಿಬೇಕನ್ನೋದು ಯೋಚನೆ ಮಾಡಿದ್ದೀವಿ. ಆ ಹಾ ಮಡಿಕೆ ಆ, ಮಡ್- ಮಡಿಕೆ ಹೊಡೆಯುವಂಥದ್ದು ಅಲ್ಲಿ ಇದು ಮಾಡಿದ್ದೀವಿ. ಅದಾದ್ಮೇಲೆ ತೆಂಗಿನ ಗರಿ ಮೇಲೆ, ತೆಂಗಿನ ಗರಿ ಕಟ್ಟಾಗಿರುತ್ತಲ್ಲ, ಅದನ್ನ ಅದ್ರ ಮೇಲೆ ಕೂರ್ಸ್ಕೊಂಡು ಎಳ್ಕೊಂಡು ಹೋಗೋ ಅನ್ನೋದ ಕೂಡ ಇಂಥ ಕ್ರೀಡೆಗಳನ್ನ ಆಯೋಜನೆ ಮಾಡಿದ್ದೀವಿ ಸರ್. ಇದ್ರೊಟ್ಟಿಗೆ ಭತ್ತದ ನಾಟಿ ಮಾಡೋದು ಅಲ್ಲಿ ಆ ಜಾಗದಲ್ಲಿ ಹೇಳ್ಕೊಡೋದು ಒಬ್ಬರಿಂದ ವ್ಯವಸ್ಥಿತವಾಗಿ ಹೇಳ್ಕೊಡೋ.